ಹಲೋ ಫ್ರೆಂಡ್ಸ್, Janu Aduge Maneಗೆ ಸ್ವಾಗತ. ನಾವು ಇವತ್ತು ಜೋಳದ ಹಿಟ್ಟಿನ ಚಕ್ಲಿ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಚಕ್ಲಿ ಬಂದಿದೆ ಅಂತ, ಪೂರ್ತಿ ಕ್ರಿಸ್ಪಿಯಾಗಿ ಬಂದಿದೆ ಚಕ್ಲಿ. ಇದಕ್ಕೆ ಏನೇನು ಬೇಕಾಗ್ಬೋದಂತ ನೋಡೋಣ. ಇಲ್ಲಿ ಮೊದಲಿಗೆ ಒಂದೆರಡು ಕಪ್ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಅರ್ಶಿಣ ಪುಡಿ ತೊಗೊಂಡಿದ್ದೀನಿ, ಅಜ್ವಾನ ತೊಗೊಂಡಿದ್ದೀನಿ, ಒಣ ಖಾರದ ಪುಡಿ ತೊಗೊಂಡಿದ್ದೀನಿ, ಹಾಗೆ ಉಪ್ಪನ್ನು ತೊಗೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ನಾ ಇಲ್ಲಿ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದರಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕಿ ಅದನ್ನು ಪೂರ್ತಿಯಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕುದ್ದಾದಮೇಲೆ ಒಂದು ಗ್ಲಾಸಿಗೆ ತಕ್ಕೊಂಡು ಇಟ್ಕೋತೀನಿ. ಇವಾಗ ಎರಡು ಕಪ್ ಜೋಳದ ಹಿಟ್ಟನ್ನು ತೊಗೊಂಡಿದ್ವಲ್ಲ, ಅದನ್ನು ನಾ ಇಲ್ಲಿ ಒಂದು ಸಣ್ಣ ಬೇಸನ್ ಬುಟ್ಟಿಗೆ ಎಲ್ಲವನ್ನು ಹಾಕ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ, ಮತ್ತು ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ಕೊಳ್ತೀನಿ. ಈ ಚಕ್ಲಿ ಮಾಡೋಕ್ಕೆ ಭಾಳ ಟೈಮ್ ಏನು ಬೇಕಾಗಿಲ್ಲ, ಐದರಿಂದ ಹತ್ತು ನಿಮಿಷ ಅಷ್ಟೇ ಸಾಕು. ಟೀ ಕಾಫಿ ಜೊತೆಯೂ ಭಾಳ ಟೇಸ್ಟಿಯಾಗಿರುತ್ತೆ ಚಕ್ಲಿ. ಅರ್ಶಿಣ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಚಮಚ ಆಗುವಷ್ಟು. ಹಾಗೆ ಅಜ್ವಾನನ್ನು ನಾನು ಕೈಲಿ ಒಂದು ಸ್ವಲ್ಪ ಅರೆದ್ಬಿಟ್ಟು ಹಾಕ್ಕೊಳ್ತೀನಿ. ಅಜ್ವಾನ್ ಹಾಕೋದ್ರಿಂದ ಚಕ್ಲಿ ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರತ್ತೆ. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಪದೇ ಪದೇ ಅಕ್ಕಿ ಹಿಟ್ಟಿನ ಚಕ್ಲಿನೇ ತಿಂದು ಬೇಜಾರಾಗಿರತ್ತಲ್ಲ, ಅದಕ್ಕೆ ನಾನು ಒಂದ್ಸರಿ ಈ ಥರ ಜೋಳದ ಹಿಟ್ಟಿನ ಚಕ್ಲಿನ ಟ್ರೈ ಮಾಡಿದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ ಯಾವ ರೀತಿ ಬಂದಿದೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ಗ್ಲಾಸ್ ಬಿಸಿನೀರನ್ನು ಕುದಿಸಿದ್ವಲ್ಲ ನಾವು, ಅದನ್ನು ಹಿಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಎಲ್ಲವನ್ನು ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಭಾಳ ಬಿಸಿಯಾಗಿರುತ್ತೆ ನೀರು, ಹಾಗಾಗಿ ಕೈಗೆ ಬಿಸಿ ತಾಗತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಮೊದಲು ಕಲಿಸ್ಕೊಳ್ಳಿ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಏನಾದರೂ ಮಾಡಿಕೊಡಿ ಅಂತ ಹಠ ಮಾಡ್ತಿರ್ತಾವಲ್ಲ, ಆವಾಗ ಈ ಚಕ್ಲಿನ ನೀವು ಬೇಗನೆ ಅವ್ರಿಗೆ ಮಾಡಿಕೊಡ್ಬೋದು. ಟೈಮ್ ಏನು ಹಿಡಿಯಲ್ಲ ಇದು. ಮತ್ತು ಬೇರೆ ಬೇರೆ ಥರ ಹಿಟ್ಟು ಬೇಕಂತಲೂ ಏನಿಲ್ಲ, ಜೋಳದ ಹಿಟ್ಟಲ್ಲೇ ನಾವು ಭಾಳ ಕುರುಮ್ ಕುರುಮ್ ಅಂತ ಟೇಸ್ಟಿಯಾಗಿ ಚಕ್ಲಿಯನ್ನು ಮಾಡ್ಕೋಬೋದು. ಮನೇಲಿ ಒಂದೊಂದು ಸಲ ಅಕ್ಕಿ ಹಿಟ್ಟು ಇರಲ್ಲ, ಹಾಗೆ ಪುಟಾಣಿ ಹಿಟ್ಟು ಇರಲ್ವಲ್ಲ, ಆವಾಗ ಈ ಥರ ದಿಢೀರಾಗಿ ಚಕ್ಲಿಯನ್ನು ಮಾಡ್ಬೋದು ನೀವು. Jolada rotti ಮಾಡುವಾಗ ಹಿಟ್ಟನ್ನು ನಾದ್ಕೋತೀವಲ್ಲ, ಅದೇ ಥರ ಈ ಹಿಟ್ಟನ್ನು ಕೂಡ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೋತೀವಲ್ಲ ನಾವು, ಅಷ್ಟು ಚೆನ್ನಾಗಿ ಮಸ್ತಾಗಿ ಚಕ್ಲಿ ಬರ್ತಾವೆ.
ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೊಳ್ಳಿ. ಒಂದು ಮೀಡಿಯಮ್ ಹದದಲ್ಲಿ ಇರಬೇಕಿದು. ಭಾಳ ಮೆದುವಾದರೆ ಹಿಟ್ಟು ಚಕ್ಲಿ ಬಿಡುವಾಗ ಕಟ್ ಕಟ್ ಆಗಿಬಿಡತ್ತೆ ಚಕ್ಲಿ. ಹಾಗಾಗಿ ಮೀಡಿಯಮ್ ಹದದಲ್ಲಿ ನಾದ್ಕೊಳ್ಳಿ. ನೋಡಿ, ನಾ ಈ ಥರ ನಾದ್ಕೊಂಡಿದ್ದೀನಿ. ಮತ್ತು ಇದನ್ನು ಕೂಡ ಇನ್ನೊಂದು ಸ್ವಲ್ಪ ನಾದ್ಕೊತೀನಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಮಸ್ತಾಗಿ ಚಕ್ಲಿ ಬರ್ತಾವೆ. ಅದಕ್ಕಾಗಿ ನಾನು ಇನ್ನೊಂದು ಸ್ವಲ್ಪ ಹೊತ್ತು ನಾದ್ಕೋತೀನಿ ಇದನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಒಂದು ಲೈಕ್ ಮಾಡಿ. ನಿಮಗೆ ಬೇರೆ ಯಾವುದಾದ್ರೂ ರೆಸಿಪಿ ಬೇಕಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆವಾಗ ನಾನು ನಿಮ್ಮ ಜೊತೆ ಆ ವಿಡಿಯೋನೂ ಕೂಡ ಶೇರ್ ಮಾಡ್ತೀನಿ. ಇವಾಗ ಚಕ್ಲಿ ಮಣಿ ತೊಗೊಂಡಿದ್ದೀನಿ ನಾನು. ಆ ಚಕ್ಲಿ ಮಣಿಗೆ ಸ್ವಲ್ಪ ಎಣ್ಣೆಯನ್ನು ತಗೊಂಡು ಪೂರ್ತಿ ಎಣ್ಣೆ ಅದಕ್ಕೆ ಹಚ್ಕೊಳ್ತೀನಿ. ಇವಾಗ ನಾನು ನಮ್ಮ ಮನೆಯಲ್ಲಿ ಈ ಥರ ಚಕ್ಲಿ ಮಣಿ ಇತ್ತು, ಹಾಗಾಗಿ ನಾನು ಈ ಥರ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಥರ ಇದೆಯಲ್ಲ ಅದನ್ನು ನೀವು ತಗೊಂಡು ಮಾಡ್ಕೊಳ್ಳಿ. ಈ ಹಿಟ್ಟಲ್ಲಿ ನಾನು ಮೂರು ಭಾಗ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಇಡ್ತಾಯಿದ್ದೀನಿ. ನಾವು ಚಕ್ಲಿ ಹಾಕೋವರೆಗೂ ಎಣ್ಣೆ ಕಾಯತ್ತೆ, ಹಾಗಾಗಿ ನಾನು ಮೊದಲೇ ಇಲ್ಲಿ ಎಣ್ಣೆ ಕಾಯೋಕ್ಕೆ ಇಡ್ತಾಯಿದ್ದೀನಿ. ಇವಾಗ ಒಂದು ಪ್ಲೇಟ್ ತೊಗೊಂಡು ಚಕ್ಲಿ ಮಣೆಯಲ್ಲಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ಇವಾಗ ನಾನು ಒಂದೊಂದಾಗಿ ಚಕ್ಲಿನ ಹಾಕ್ತಾ ಹೋಗ್ತೀನಿ. ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಲ್ಲಿ ಚಕ್ಲಿ ಮಾಡ್ಕೊಳ್ಳಿ ನೀವು, ಸ್ವಲ್ಪನೂ ಕಟ್ಟಾಗಲ್ಲ ಅದು. ಎಷ್ಟು ಚೆನ್ನಾಗಿ ಬರುತ್ತೆ ಚಕ್ಲಿ ನೋಡ್ತಾ ಇದ್ದೀರಾ ನೀವೇ, ಎಷ್ಟು ಚೆನ್ನಾಗಿ ಚಕ್ಲಿ ಬರ್ತಾಯಿದೆ ಅಂಥೇಳಿ. ನೀವು ಸಣ್ಣ ಬೇಕಂದರೆ ಸಣ್ಣದು ಮಾಡ್ಕೋಬೋದು, ಇಲ್ಲ ದೊಡ್ಡದು ಬೇಕಂದರೆ ದೊಡ್ಡದು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಅದೇ ರೀತಿ ಇನ್ನೊಂದು ಚಕ್ಲಿ ಕೂಡ ನಿಮಗೆ ಹಾಕಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಚಕ್ಲಿ ಬರ್ತಾಯಿದೆ ಅಂಥೇಳಿ. ನಾನಿಲ್ಲಿ ಅದೇ ರೀತಿ ಎಲ್ಲವನ್ನು ಮಾಡ್ಕೋತೀನಿ. ಇವಾಗ ನೀವೇ ನೋಡಿ ಯಾವ ಥರ ಚಕ್ಲಿ ಬಂದಿದೆ ಅಂತ. ಎಷ್ಟು ಚೆನ್ನಾಗಿ ರೌಂಡ್ ಶೇಪಲ್ಲಿ ಚಕ್ಲಿ ಬಂದಿದೆ ನೋಡಿ. ಇವಾಗ ಎಣ್ಣೆ ಕಾದಿದೆಯೇ ಇಲ್ಲ ನೋಡೋಣ. ಎಣ್ಣೆ ಕಾದಿದೆ. ಇವಾಗ ಒಂದೊಂದಾಗಿ ನಾವು ಚಕ್ಲಿನ ಬಿಡ್ತಾ ಹೋಗೋಣ. ಒಂದೊಂದಾಗಿ ನಾ ಇಲ್ಲಿ ಚಕ್ಲಿನ ಹಾಕ್ಕೊಳ್ತೀನಿ. ಈ ಚಕ್ಲಿ ಸ್ವಲ್ಪನೂ ಎಣ್ಣೆ ಹಿಡಿಯಲ್ಲ, ಅಷ್ಟು ಚೆನ್ನಾಗಿ ಚಕ್ಲಿ ಬರ್ತಾವೆ. ಎಷ್ಟು ಚಕ್ಲಿ ಹಿಡಿಯತ್ತಲ್ಲ ಅಷ್ಟೇ ಚಕ್ಲಿ ಹಾಕಿ, ಯಾಕಂದರೆ ಚೆನ್ನಾಗಿ ಕರಿಬೇಕಂದ್ರೆ ಅವು ಕ್ರಿಸ್ಪಿಯಾಗಿ ಬರ್ಬೇಕಂದ್ರೆ ಸ್ವಲ್ಪನೇ ಹಾಕ್ಕೊಂಡು ಕರಿಬೇಕು. ನಾ ಇಲ್ಲಿ ಮೂರೇ ಚಕ್ಲಿ ಹಾಕಿದ್ದೀನಿ. ಚೆನ್ನಾಗಿ ಬೇಯಬೇಕಂದ್ರೆ, ಇಲ್ಲಾಂದರೆ ಹಸಿ ಹಸಿಯಾಗಿ ಉಳಿದ್ಬಿಡತ್ತೆ ಚಕ್ಲಿ. ನಾ ಇಲ್ಲಿ ಮತ್ತೆ ರಿಟರ್ನ್ ಹೊಳ್ಳಿಸ್ಕೊತೀನಿ ಅವನ್ನ. ಸ್ವಲ್ಪ ಕೆಂಪಗಾಗಿದ್ದಾವೆ, ಹಾಗಾಗಿ ಮತ್ತೆ ಸ್ವಲ್ಪ ಹೊಳ್ಳಿಸ್ಕೊಳ್ತೀನಿ. ಅಕ್ಕಿ ಚಕ್ಲಿಗಿಂತ ಇವು ಕೂಡ ಅಷ್ಟು ಚೆನ್ನಾಗೇ ಬರ್ತಾವೆ ಚಕ್ಲಿ, ಕೆಂಪಗಾಗಿದ್ದಾವೆ. ಹಾಗಾಗಿ ನಾನು ಎಲ್ಲವನ್ನು ಹೊಳ್ಳಿಸಿ ಹಾಕೋತೀನಿ ಇಲ್ಲಿ.
ನೀವು ಒಂದ್ಸರಿ ಟ್ರೈ ಮಾಡಿ, ಅಷ್ಟೇ ಚೆನ್ನಾಗಿ ಬಂದಿದಾವೆ ಅಂಥೇಳಿ ನೀವು ನಮಗೆ ಹೇಳ್ತೀರಾ. ಈ ಚಕ್ಲಿ ಮಾಡೋಕ್ಕೆ ಭಾಳ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಂಗಿಲ್ಲ, ಮನೆಯಲ್ಲಿ ಏನಿರುತ್ತಲ್ಲ ಅದನ್ನೇ ತೊಗೊಂಡು ನಾವು ಚಕ್ಲಿಯನ್ನು ದಿಢೀರಾಗಿ ಮಾಡ್ಕೋಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕೆಂಪಗೆ ಬಂದಿದಾವೆ ಅಂಥೇಳಿ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತಕ್ಕೊಳ್ತೀನಿ ನಾನು. ಅದೇ ರೀತಿ ಎಲ್ಲವನ್ನು ನಾನು ಕರಿದಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂಥೇಳಿ ಚಕ್ಲಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಈ ಥರ ಚಕ್ಲಿನ. Thank you for watching.